ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Anu pakashaleಗೆ ಎಲ್ಲರಿಗೂ ಆದರದ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಅತೀ ಮೃದುವಾಗಿ ಮಾಡುವಂತಹ ದೋಸೆ ರೀ. ಅಕ್ಕಿ, ಕೇವಲ ಅಕ್ಕಿ ಮತ್ತು ಮೊಸರು ಚುರುಮುರಿ ಮೂಲಕ ಮಾಡುವಂಥ ದೋಸೆ ರೆಸಿಪಿನ ಹೇಳ್ತೀನಿ ರೀ. ಇದನ್ನು ಹೇಗೆ ಮಾಡೋದು ಅಂಥೇಳಿ ನೀವು ನೋಡಿರಿ, ಮನೆಯೊಳಗೆ ಮಾಡಿಕೊಡ್ರಿ, ತಿಂದು ನನಗೆ ಕಮೆಂಟ್ ಮೂಲಕ ಹೆಂಗಿತ್ತಂತ ತಿಳಿಸ್ರಿ. ಇದ್ರ ಜೋಡಿ ಬೆಟಗೇರಿ ಚಟ್ನಿ, ಉಳ್ಳಾಗಡ್ಡಿ ಪಲ್ಯ ರೀ. ಇದಕ್ಕೆ ಒಳ್ಳೆ ಕಾಂಬಿನೇಷನ್. ನೀವು ಮನೆಯೊಳಗೆ ಮಾಡಿಕೊಡ್ರಿ, ಹೇಗಿತ್ತು ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ ರೀ. ಇದಕ್ಕೀಗ ನಾನು 4 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಚೆಂದಾಗಿ ವಾಶ್ ಮಾಡ್ಕೊಳ್ಳೋಣ ರೀ. ನೋಡಿರಿ, ನಾವು ವಾಶ್ ಮಾಡಿಕೊಂಡು ಇದಕ್ಕೆ ನೀರು ಹಾಕಿ ಒಂದು ಬೆಳಗ್ಗೆ ನೆನೆಯಿಟ್ಟಿದ್ದನ್ನು ಸಾಯಂಕಾಲವರೆಗೂ ಬಿಟ್ಟಿದ್ದೀನಿ ರೀ. ಈಗ ಇದಕ್ಕೆ ಮಿಕ್ಸಿಗೆ ರೀ ನೋಡಿರಿ, ಒಂದು ಕಾಲು ಪಾವು ಚುರುಮುರಿ ತೊಗೊಂಡಿದ್ದೀನಿ ರೀ, ಒಂದು ಬಟ್ಲ ಮೊಸರು, ಒಂದು ಸ್ವಲ್ಪ ಸ್ವಲ್ಪ ಬೆಲ್ಲ ಮತ್ತು ಸೋಡಾ ಪುಡಿ ರೀ, ಅಕ್ಕಿ. ಇದನ್ನೀಗ ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಇದನ್ನು ಸಣ್ಣಗೆ ರುಬ್ಕೋಬೇಕ್ರಿ. ಇದಕ್ಕೆ ಅಕ್ಕಿ ಸೇರಿಸ್ಕೊಂಡು ಸ್ವಲ್ಪ ಚುರುಮುರಿ ಸೇರಿಸ್ಕೊಳ್ಳೋಣ ರೀ. ನಂತರ ಇದಕ್ಕೆ ಮೊಸರು ಹಾಕ್ಕೊಳ್ಳೋಣ ರೀ. ಸ್ವಲ್ಪ ಒಂದು ತುಂಡು ಬೆಲ್ಲ ಹಾಕಿದ್ದೀನಿ ರೀ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ ರೀ. ನೋಡಿರಿ, ಈ ಥರ ಸಣ್ಣ ಆಗ್ಬೇಕ್ರಿ. ಇದನ್ನ ಮಿಕ್ಸಿ ಮಾಡಿ ಒಂದು ಬಾಣಲಿ ಒಳಗೆ ತಗೊಂಬಿಡೋಣ ರೀ. ಇದು ಮಿಕ್ಕಿರೋಂಥ ಅಕ್ಕಿನೂ ಹಾಕಿ ಮಿಕ್ಸಿ ಮಾಡಿಬಿಡೋಣ ರೀ. ಮತ್ತು ಚುರುಮುರಿ, ಬೆಲ್ಲ, ಮೊಸರು ಎಲ್ಲ ಮೊದಲು ಯಾವ ಥರ ಹಾಕಿದ್ವಿ ಅದೇ ಥರ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡಿಬಿಡೋಣ ರೀ. ಈಗ ಇದನ್ನು ಇದಕ್ಕೆ ಸೇರಿಸ್ಕೊಂಬಿಡೋಣ ರೀ. ಈಗ ಇದಕ್ಕೆ ಒಂದು ಟೀ ಸ್ಪೂನು ಇದು ಹಾಕೊಂಡ್ರಿ, ಸೋಡಾ ಪುಡಿ ಹಾಕಿ ಒಂದೇ ರೊಟೇಷನ್ ಒಳಗೆ ಇದನ್ನ ಮಿಕ್ಸ್ ಮಾಡಿ ಈಗ ಮುಚ್ಚಿ ಇಟ್ಬಿಡೋಣ ರೀ ಓವರ್ ನೈಟ್. ಈಗ ಇಲ್ಲಿ ನಾ ಒಂದು ಕಡಾಯಿ ಇಟ್ಕೊಂಡೀನಿ ರೀ. ಇದಕ್ಕೆ ಶೇಂಗಾ ಕಾಳು ಹಾಕ್ಕೊಳ್ಳೋಣ, ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಇದನ್ನು ಚಂದಂಗೆ ಹುರ್ಕೊಳ್ಳೋಣ ರೀ ಶೇಂಗಾ ಕಾಳನ್ನ. ಮ್ಯಾಲೆ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಇದನ್ನ ಆಗ್ಬೇಕ್ರಿ ಅವು, ಅಲ್ಲಿವರೆಗೂ ಹುರ್ಕೊಳ್ಳೋಣ ರೀ. ಈ ಥರ ಎಲ್ಲ ಕೈ ಆಡಿಸ್ಕೊಂತ ಹುರಿತೀವಿ ರೀ. ಈಗ ನೋಡಿರಿ, ಇದು ಕರೆಕ್ಟ್ ಹುರಿದೇನಿ ರೀ. ಈಗ ಇದನ್ನು ಒಂದು ಬೌಲ್ ಒಳಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ ರೀ. ಈಗ ಇದೇ ಕಡಾಯಿಗೆ ಹೆಚ್ಚಿಟ್ಟಂತಹ ಟೊಮೆಟೊ ಕಾಯಿ ಇದು ಎರಡು ದೊಡ್ಡ ಟೊಮೆಟೊ ಕಾಯಿ ರೀ ಹೆಚ್ಚಿ ಹಾಕಿದ್ದೀನಿ ರೀ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ ರೀ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ. ಇದ್ರೊಳಗನ ಒಂದು 4ರಿಂದ 5 ಮೆಣಸಿನ್ಕಾಯಿನ ಹಾಕ್ಕೊಂಬಿಡೋಣ ರೀ. ನಿಮಗೆ ಖಾರ ನೋಡ್ಕೊಂಡು ನೀವು ಹಾಕ್ಕೊಬೋದು ರೀ. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಇದೆಲ್ಲ ಹುರಿದಾಯ್ತು. ಈಗ ಇದನ್ನು ಅದೇ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಈಗ ಇದನ್ನೆಲ್ಲನೂ ಸೇರಿಸಿ ಮಿಕ್ಸಿ ಮಾಡೋಣ ರೀ. ಮಿಕ್ಸಿ ಜಾರಿಗೆ ಹುರಿದಿಟ್ಟಂಥ ಶೇಂಗಾಕಾಳು, ಟೊಮೆಟೊ ಕಾಯಿ, ಮೆಣಸಿನ್ಕಾಯಿ ಹಾಕೊಳ್ಳೋಣ ರೀ. ಈಗ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ರೀ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಇದಕ್ಕೆ ಒಂದೆರಡು ಪೀಸು ಬೆಲ್ಲ ಹಾಕಿದ್ದೀನಿ ರೀ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು 1 ಟೀ ಸ್ಪೂನ್ ಹಾಕ್ಕೋಬೋದು ರೀ ನೀವು. ಈಗ ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಜೀರಿಗೆ ಕಾಳು ರೀ ಇದು. ಈಗ ಇದನ್ನೆಲ್ಲನೂ ಸೇರಿಸಿ ಮಿಕ್ಸಿ ಮಾಡ್ಕೊಂಡ್ರಿ. ಇಲ್ಲೇ ಚಟ್ನಿ ಒಗ್ಗರಣೆಗೆ ಒಂದು ಬಾಣಲೆ ಇಟ್ಟೇನಿ ರೀ. ಈಗ ಇದಕ್ಕೆ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ ರೀ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಂಡ್ರಿ. ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕಿದ್ದೀನಿ ರೀ. ಒಂದು ಅರ್ಧ ಟೀ ಸ್ಪೂನು ಜೀರಿಗೆ ಹಾಕ್ಕೊಂಡ್ರಿ ಇದಕ್ಕೆ. ಎರಡು ಫ್ರೈ ಆಯ್ತು ನೋಡ್ರಿ ಇಲ್ಲಿ. ಈ ಥರ ಸ್ಮೋಕಿಯಾಗಿ ಬರ್ಬೇಕು ರೀ. ಈಗ ಇದನ್ನ ಗ್ಯಾಸ್ ಫ್ಲೇಮ್ ಬಂದ್ ಮಾಡ್ಕೊಂಡು ಸ್ವಲ್ಪ ಜೀರಿಗೆ ಇದನ್ನು ಕರಿಬೇವು ಹಾಕಿದ್ದೀನಿ ರೀ. ಇದಕ್ಕೆ 1 ಟೀ ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಂಡ್ರಿ, ಟೇಸ್ಟ್ ಚಲೋ ಬರುತ್ತೆ. 1 ಟೀ ಸ್ಪೂನ್ ಉದ್ದಿನಬೇಳೆ ಹಾಕೋಣ. ಈಗ ಇದು ಚಟ್ನಿ ಮಿಕ್ಸ್ ಮಾಡಿಬಿಡೋಣ. ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿ ಮಿಕ್ಸ್ ಮಾಡಿಬಿಡೋಣ ರೀ. ಈಗ ಇಲ್ಲೊಂದು ಕಡಾಯಿ ಬಿಸಿ ಮಾಡಾಕಿಟ್ಟೇನಿ ರೀ. ಇದಕ್ಕೆ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕೀನಿ, 1 ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನ್ ಜೀರಿಗೆ, ಹೆಚ್ಚಿಟ್ಟಂಥ 4 ಮೆಣಸಿನ್ಕಾಯಿ ರೀ, ಮೀಡಿಯಮ್ ಗಾತ್ರದ್ದು 4 ಉಳ್ಳಾಗಡ್ಡೆ ಹಾಕಿದ್ದೀನಿ ರೀ, ಸಣ್ಣ ಕಟ್ ಮಾಡ್ಕೊಂಡಿದ್ವು. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಮಿಕ್ಸ್ ಆದ ನಂತರ ಇದಕ್ಕೆ ಮೀಡಿಯಮ್ ಗಾತ್ರದ್ದು ಒಂದು ಟೊಮೆಟೊ ಹೆಚ್ಚಿದ್ದೀನಿ ರೀ. ಆ ಟೊಮೆಟೊನ ಸೇರಿಸ್ಕೊಂಬಿಡೋಣ ರೀ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ರೀ, ಅಂದರೆ ಚೆನ್ನಾಗಿ ಜಲ್ದಿ ಬೆಂದ್ಬಿಡುತ್ತೆ. 1 ಟೇಬಲ್ ಸ್ಪೂನ್ ಹಾಕ್ಕೋಬೋದು ರೀ ನೀವು. ಇದನ್ನೀಗ ಸ್ವಲ್ಪ ಅರ್ಶಿಣ ಪುಡಿ, 1 ಟೀ ಸ್ಪೂನ್ ಅರ್ಶಿಣ ಪುಡಿ ಹಾಕನ್ರಿ ಇದಕ್ಕೆ. ಟೇಸ್ಟ್ ಬ್ಯಾಲೆನ್ಸಿಂಗ್ ಆಗಲಿ ಅಂಥೇಳಿ ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕತ್ತೇನೆ ರೀ. 1 ಟೀ ಸ್ಪೂನ್ ಸಕ್ಕರೆ ಹಾಕಿದ್ದೀನಿ ರೀ ಇದಕ್ಕೆ. ಈಗ ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ನಾನು ಆ ಕಡೆ ದೋಸೆ ಹಾಕ್ಲಿಕ್ಕಂತ ತೆಗಿನೂ ಬಿಸಿ ಇಟ್ಟಿದ್ದೀನಿ ರೀ. ಆಲ್ರೆಡಿ ಟೈಮ್ ಆಗೈತಿ ಈಗ ನಾಷ್ಟಕ್ಕೆ, ಅದಕ್ಕೆ ಜಲ್ದಿ ಜಲ್ದಿ ಮಾಡ್ಲಿಕ್ಕತ್ತಿದ್ದೀನಿ ರೀ. ಈಗ ಇದನ್ನು ಬಂದ್ ಮಾಡ್ಕೊಳ್ಳೋಣ ರೀ. ಸ್ವಲ್ಪ ಅದು ತಣ್ಣಗಾಗ್ಲಿಕ್ಕೆ ಬಿಡೋಣ ರೀ. ಇಲ್ಲೇ ಒಂದು 3 ಟೀ ಸ್ಪೂನಷ್ಟು ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ ರೀ ನಾನು. ಮಿಕ್ಸಿ ಮಾಡಿಟ್ಟಿದ್ದಂಥ ಪುಟಾಣಿ ಹಿಟ್ಟು ರೀ, ರೆಗ್ಯುಲರ್ ಇರುತ್ತೆ ನಮ್ಮ ಮನೆಯೊಳಗೆ. ಅದನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರಿ. ಚೆನ್ನಾಗಿ ಕಲಸ್ಕೊಂಡ್ಬಿಟ್ವಿ ಅಂದ್ರೆ ಸ್ವಲ್ಪ ಸ್ವಲ್ಪ ನೀರು ನೋಡ್ಕೊಂಡು ಹಾಕ್ಕೋಬೇಕು ರೀ. ರಸಪಲ್ಯ ಥರ ಕರೆಕ್ಟ್ ಕಾಂಬಿನೇಷನ್ ಒಳಗೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ರೀ. ಇಲ್ಲಿ ನೋಡಿರಿ, ಈಗ ಏನು ಉಳ್ಳಾಗಡ್ಡಿ ನಾವು ಪಲ್ಯ ಮಾಡಿಟ್ಟಿದ್ವಲ್ಲ ರೀ, ಅದಕ್ಕೆ ಸೇರಿಸ್ಬಿಡೋಣ. ಇದನ್ನೇನು ಬಿಸಿ ಮಾಡೋ ಅವಶ್ಯಕತೆ ಇರಂಗಿಲ್ಲ ರೀ. ಇದು ಪುಟಾಣಿ ಹಿಟ್ಟು ಹಿಂಗೆ ಹಾಕಿ ಮಿಕ್ಸ್ ಮಾಡಿದ್ರೆ ರುಚಿಕಟ್ಟಾಗಿ ಒಂದು ಸಾರಿ ಈ ಥರ ನಿಮ್ಮ ಮನೆಯೊಳಗೆ ಮಾಡಿ ನೋಡಿರಿ, ನಿಮಗೆ ಭಾಳ ಇಷ್ಟ ಆಗುತ್ತೆ. ನೀವು ಇದ್ರ ಜೋಡಿ ಆಲೂ ಭಾಜಿ ಮಾಡಲಿಕ್ಕೆ ಹೋಗಂಗಿಲ್ಲ. ಈಗ ಇಲ್ಲೇ ತವಿ ಕಾದೈತ್ರಿ, ದೋಸೆ ಹಾಕಿಬಿಡೋಣ. ನಿಮ್ಗೆ ಬೇಕಾದ್ರೆ ತಿಳುವಾಗಿ ಬೇಕಂದ್ರೆ ನೀವು ಸ್ಪ್ರೆಡ್ ಮಾಡ್ಬೋದು, ಬಟ್ ಇದು ಈ ಥರ ಇತ್ತಂದ್ರೆ ಸಾಫ್ಟು ಸ್ಪಾಂಜಿ ಟೈಪು ಮಸ್ತ್ ಬರುತ್ತೆ ರೀ ದೋಸೆ. ಈಗ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮುಚ್ಚಿ 1 ನಿಮಿಷಗಳ ಕಾಲ ಇಟ್ಟಣ್ರಿ. ನೋಡಿರಿ, ಇದು ಮೇಲಿಂದೆಲ್ಲ ಬೆಂದೈತಿ. ಈಗ ಇದನ್ನು ಒಗಚ್ ಹಾಕೋಣ್ರಿ. ನೋಡಿರಿ, ಈ ಕಲರ್ ನೋಡಿರಿ ಎಷ್ಟು ಚಂದ ಬಂದೈತಿ. ಚುರುಮುರಿ ಹಾಕಿರ್ತೀವಲ್ಲ ರೀ, ಅದಕ್ಕೆ ಆ ಥರ ಕಲರ್ ಬರುತ್ತೆ ರೀ. ಈಗ ನಾನು ನಿಮ್ಗೆ ಇನ್ನೊಂದು ಹಾಕಿ ತೋರಿಸ್ತೀನಿ. ಇದಕ್ಕೊಂದು ಸ್ವಲ್ಪ ಆಯಿಲ್ ಹಾಕಿ ಇದನ್ನು ಮುಚ್ಚಿಟ್ಬಿಡೋಣ. 1 ನಿಮಿಷಗಳ ಕಾಲ ಮುಚ್ಚಿಟ್ಟ ಮೇಲೆ ನೋಡಿರಿ, ಇದು ಪೂರ ಎಲ್ಲ ಬೆಂದೈತಿ. ಇದಕ್ಕೊಂಚೂರು ಆಯಿಲ್ ಹಾಕಿ ಇದನ್ನು ಹೊಳಸಿ ಹಾಕೋಣ್ರಿ. ಮಸ್ತ್ ದೋಸೆ ಮಸ್ತ್ ರೆಡಿ ಆಗತ್ತವ್ರಿ. ಮೃದುವಾದಂಥ ದೋಸೆ ರೀ, ತಿನ್ನಕ್ಕೆ ಭಾರಿ ಟೇಸ್ಟ್ ಇರ್ತಾವೆ ರೀ. ಈಗ ಇದನ್ನು ನಾವು ಸರ್ವ್ ಮಾಡ್ಕೊಳ್ಳೋಣ ರೀ. ನೋಡಿರಿ, ಮೃದುವಾದಂಥ ದೋಸೆ ಕಲರ್ ನೋಡಿರಿ ಎಷ್ಟು ಚಂದ ಬಂದೈತಿ. ಇಲ್ಲೇ ಬೆಟಗೇರಿ ಚಟ್ನಿ, ಉಳ್ಳಾಗಡ್ಡಿ ಪಲ್ಯ, ಸಾಗುನು ಅಂತಾರೆ ಇದಕ್ಕೆ, ಸಾಗು ರೆಡಿ ಐತ್ರಿ. ಈಗ ಇದನ್ನು ನಮ್ಮ ಯಜಮಾನ್ರಿಗೆ ಕೊಡ್ತೀನಿ ರೀ. ಟೇಸ್ಟ್ ಹೆಂಗಿತ್ತು ಅಂತೇಳಿ ಅವ್ರನ್ನ ಕೇಳೋಣ ರೀ.
ಕೊಪ್ಪಳಕ್ಕೆ 10ನೇ ತಾರೀಕಿಗೆ ಬರ್ತಾರೆ. 10ನೇ ತಾರೀಕು ಮನಿ ಓಪನಿಂಗ್ ಐತಂತಲ್ಲ.
ನಾಷ್ಟ ಲೇಟ್ ಆಗೈತ್ರಿ, ರೆಡಿಯಾಗಿ ಕುಂತಾರ್ರಿ ಅವರು, ಹೊರಗೆ ಹೋಗ್ಬೇಕು ಅವರು.
ಹಾಂ, ಅದ 10ನೇ ತಾರೀಕಿಗೆ.
ಇದನ್ನು ಟೇಸ್ಟ್ ಹೆಂಗಿತ್ತು ಅಂತೇಳಿ ಇವ್ರನ್ನ ಕೇಳೋಣ ರೀ.
ಹ್ಞೂ, ಅದ ಮನಿ ಓಪನಿಂಗ್ಗೆ ಬಾ ಅಂತ ಹೇಳಣ.
ನಮ್ಮ ದೊಡ್ಡ ಮಾವನವ್ರ ಜೋಡಿ ಫೋನ್ ಒಳಗೆ ಮಾತಾಡತ್ತಾರ ರೀ ಅವ್ರು.
ಹ್ಞೂ, ಅದ ಬರ್ತೀನಂತ. ಹಾಂ.
ನೀವು ಮನೆಯೊಳಗೆ ಮಾಡಿಕೊಡ್ರಿ, ಟೇಸ್ಟ್ ಹೆಂಗಿತ್ತು ಅಂತೇಳಿ ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ. Thank you.